ಈ ರಾಜಕೀಯ ಎಷ್ಟು ಹೊಲಸಾಗಿ ಸಾಗ್ತದೆ ಮತ್ತು ಎಷ್ಟು ಸುಳ್ಳಿನ ಮೇಲೆ ಒಂದು ಹೊಸ ಸತ್ಯದ ಸೌಧವನ್ನ ಇವರು ಕಟ್ಟಿ ಮಾಧ್ಯಮದವರನ್ನ ಬಫೂನ್ಗಳ ತರ ಹೇಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರದ ಒಂದು ಸುದ್ದಿಗೋಷ್ಠಿ ಸಾಕ್ಷಿ ಆಯಿತು ಅಂತ ಅಂದ್ಕೊಳ್ತೇನೆ. DK Shivakumar ಪಕ್ಕದಲ್ಲಿ ಕೂತಂತ ಸಿದ್ದರಾಮಯ್ಯನವರು, ನಾವು 2023ರಲ್ಲಿ ಹೇಗೆ ಒಟ್ಟಿಗೆ ಹೋಗಿದ್ದೇವೋ ಹಾಗೇನೆ 2028ರ ಎಲೆಕ್ಷನ್ ಅನ್ನು ಗೆಲ್ಲುವ, ಸ್ಥಳೀಯ ಚುನಾವಣೆಯನ್ನ ಗೆಲ್ಲುವ ಅದರ ಬಗ್ಗೆ ಮಾತಾಡಿದೆವು. ಬೇರೆ ಯಾವುದೇ ಬಣ ರಾಜಕೀಯ ಇಲ್ಲ, ನಾವೆಲ್ಲ ಒಂದಾಗಿದ್ದೇವೆ ಅನ್ನುವಂಥ ಅವರದೇ ಸ್ಟೈಲಲ್ಲಿ ಅವರು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ನೀವು ಹೇಳಿದ್ದನ್ನೆಲ್ಲ ಕೇಳಬೇಕಾದಂಥ ದೌರ್ಭಾಗ್ಯ ಈ ಪ್ರೆಸ್ನವ್ರದ್ದು ನಮ್ದು. ನೀವು ಹೇಳ್ತೀರಿ, ನಾವು ಅದನ್ನು ಕೇಳ್ಕೋಬೇಕು, ಅದನ್ನು ಹಾಕ್ಬೇಕು. ಮತ್ತೆ ಅದರ ಹಿಂದಿರುವಂಥ ಮರ್ಮವನ್ನ ಇಟ್ಟುಕೊಂಡು ನಾವೇನಾದರೂ ವಿಶೇಷವಾಗಿ ಮಾತಾಡಿದ್ರೆ ನೀವೇ ಯಾರು ಎದ್ರು ಯಾರನ್ನ ಎತ್ತು ಕಟ್ತೀರಿ, ಒಬ್ಬರ ಮೇಲೆ ಒಬ್ಬರನ್ನ ಎತ್ತು ಕಟ್ತೀರಿ, ಎಲ್ಲ ಹಾಳು ಮಾಡ್ತೀರಿ, ಹಂಗೆ ಹಿಂಗೆ ಲಾಂಗು ಲಸ್ಕು ಅಂತ ನಮ್ಮ ಮೇಲೆ ರೋಪು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಕುರ್ಚಿ ಕದನ ಒಂದು ಕಣ್ಣೊರೆಸುವ ತಂತ್ರದ ಸಂಧಾನದ ಮಟ್ಟಿಗೆ, ಬ್ರೇಕ್ಫಾಸ್ಟಿನ ಮಟ್ಟಿಗೆ ಬಂದು ನಿಂತಿದೆ. ಈ ರಾಜಕೀಯ ಎಷ್ಟು ಹೊಲಸಾಗಿ ಸಾಗ್ತದೆ ಮತ್ತು ಎಷ್ಟು ಸುಳ್ಳಿನ ಮೇಲೆ ಒಂದು ಹೊಸ ಸತ್ಯದ ಸೌಧವನ್ನ ಇವರು ಕಟ್ಟಿ ಮಾಧ್ಯಮದವರನ್ನ ಬಫೂನ್ಗಳ ತರ ಹೇಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರದ ಒಂದು ಸುದ್ದಿಗೋಷ್ಠಿ ಸಾಕ್ಷಿ ಆಯಿತು ಅಂತ ಅಂದ್ಕೊಳ್ತೇನೆ ನಾನು. ಇಬ್ಬರ ಮುಖದಲ್ಲೂ ಗೊತ್ತಾಗ್ತಾ ಇತ್ತು, ಒಳಗೆ ಬೇರೆಯೇ ಇದೆ, ಬೂದಿ ಮುಚ್ಚಿದ ಕೆಂಡ ಅದು. ಎಷ್ಟು ಸರಿ ನೀವು ಅದನ್ನ ಮುಚ್ಚಿಡ್ತೀರಿ, ಮುಚ್ಚಿಡ್ಲಿಕ್ಕೆ ಸಾಧ್ಯ ಹೇಳಿ? ಎಷ್ಟು ನಗೆಪಾಟ್ಲು ಅಂತಂದ್ರೆ ಇಬ್ಬರೂ ಹೇಳ್ತಾರೆ. ಅದರಲ್ಲಿ DK Shivakumar ಅವರೇ ತಲೆ ಅಲ್ಲಾಡಿಸ್ತಾ ಇದ್ರು, ಮುಸಿ ಮುಸಿ ನಗುತ್ತಾ ಇದ್ರು. ಇದು ಒಳಗಡೆ ಬೇರೆಯೇ ಇದೆ, ಹೊರಗಡೆ ನಾವು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಅವ್ರ ಮುಖದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ನಾವು ಪ್ರೆಸ್ ಮೀಟ್ ಕರೆದಿದ್ದೇವ್ರಿ, ನಾವು ಹೇಳಿದ್ದನ್ನೇ ಕೇಳ್ರಿ, ನೀವು ಹೇಳಿದ್ದನ್ನೆಲ್ಲ ಕೇಳಲಿಕ್ಕಾಗುದಿಲ್ಲ ಅನ್ನುವಂಥ ಒಂದು ಸಣ್ಣ ಸಿಟ್ಟು, ದುಡುಕು, ಅದರ ಮಧ್ಯೆಯೂ ಅವರು ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಇನ್ನು DK Shivakumar ಪಕ್ಕದಲ್ಲಿ ಕೂತಂತ ಸಿದ್ದರಾಮಯ್ಯನವರು, ನಾವು 2023ರಲ್ಲಿ ಹೇಗೆ ಒಟ್ಟಿಗೆ ಹೋಗಿದ್ದೇವೋ ಹಾಗೇನೆ 2028ರ ಎಲೆಕ್ಷನ್ ಅನ್ನು ಗೆಲ್ಲುವ, ಸ್ಥಳೀಯ ಚುನಾವಣೆಯನ್ನ ಗೆಲ್ಲುವ ಅದರ ಬಗ್ಗೆ ಮಾತಾಡಿದೆವು.
ಬೇರೆ ಯಾವುದೇ ಬಣ ರಾಜಕೀಯ ಇಲ್ಲ, ನಾವೆಲ್ಲ ಒಂದಾಗಿದ್ದೇವೆ ಅನ್ನುವಂಥ ಅವರದೇ ಸ್ಟೈಲಲ್ಲಿ ಅವರು ಪ್ರೆಸ್ ಮೀಟನ್ನು ಮಾಡಿದರು. ಆದರೆ ಈ ಪ್ರೆಸ್ ಮೀಟಿನ ಹಿಂದಿರುವ ಗುಟ್ಟೇನು, ತಂತ್ರ ಏನು, ಅದು ಬೇಡ ಬೇಡ ಅಂದ್ರೂ ಇವತ್ತಿನ ಸುದ್ದಿ ಮಾಧ್ಯಮದ ಆಸ್ಫೋಟಕ ಒಂದು ಹುಡುಕಾಟ ಮತ್ತು ತಂತ್ರಜ್ಞಾನದ ಈ ಸಂದರ್ಭದಲ್ಲಿ ನೀವು ಯಾವುದೇ ರೀತಿಯಲ್ಲೂ ಏನೇ ಖಾಸಗಿ ಮೀಟಿಂಗು, ಕ್ಲೋಸ್ ಡೋರ್ ಮೀಟಿಂಗು ಏನ್ ಬೇಕಾದ್ರೂ ಮಾಡಿ. ಇವತ್ತು PAಗಳಿಂದ ಹಿಡಿದು ಪ್ರತಿಯೊಬ್ಬರನ್ನು ಹೊರಗೆ ಕಳಿಸಿ, ಪಕ್ಕದಲ್ಲಿದ್ದ ಪೊನ್ನಣ್ಣನನ್ನು ಹೊರಗೆ ಕಳಿಸಿ, ಅವರಿಬ್ಬರೇ ಇವತ್ತು ಇಡ್ಲಿ, ಉಪ್ಪಿಟ್ಟು, ಖಾರಬಾತು ಇತ್ಯಾದಿ ಸೌದಿದ್ದಾರೆ. ಆದರೆ ಅದರ ಹಿಂದಿರುವ ಗುಟ್ಟೇನು? ಇಷ್ಟೆಲ್ಲ ಜಟಾಪಟಿಗಳು, ಇಷ್ಟೆಲ್ಲ ಬಣ ರಾಜಕೀಯ, ಸಿದ್ದರಾಮಯ್ಯನವರು ಬಣದವರಂತೂ ಯಾವುದೇ ಕಾರಣಕ್ಕೂ DK ಶಿವಕುಮಾರನ್ನು ಒಪ್ಪಿಕೊಳ್ಳುವ ಪ್ರಶ್ನೆನೇ ಇಲ್ಲ. ಕುರುಬ ಸಮುದಾಯ, ಅದರ ಇಡೀ ಸಂಘಟನೆ, ಅವರ ಸ್ವಾಮೀಜಿಗಳು, ಈ ಕಡೆ ಏನು ಒಕ್ಕಲಿಗ ಸಮುದಾಯ, ಸ್ವಾಮೀಜಿಗಳು, ಸಂಘಟನೆ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಬಂದಿದೆ. ಇಂಥ ಒಂದು ವಿಷಮ ಸ್ಥಿತಿಗೆ, ಆತ್ಯಂತಿಕ ಸ್ಥಿತಿಗೆ ಬಂದು ನಿಂತ ಸಂದರ್ಭದಲ್ಲಿ ನೀವೊಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ನಾವೆಲ್ಲ ಸರಿ ಇದ್ದೇವೆ ಅಂತ ಪ್ರೆಸ್ ಮೀಟ್ ಮಾಡಿಬಿಟ್ರೆ ಯಾರ ತಲೆ ಮೇಲೆ ಹೂವಿಡ್ಲಿಕ್ಕೆ ಕೊಟ್ಟಿದ್ದೀರಿ? ಯಾರಿದನ್ನು ನಂಬ್ತಾರೆ? ಎಷ್ಟು ಕಳ್ಳಾಟ, ಎಷ್ಟು ಜೂಜಾಟ, ಜೂಟಾಟ. ನೀವು ಹೇಳಿದ್ದನ್ನೆಲ್ಲ ಕೇಳಬೇಕಾದಂಥ ದೌರ್ಭಾಗ್ಯ ಈ ಪ್ರೆಸ್ನವ್ರದ್ದು ನಮ್ದು. ನೀವು ಹೇಳ್ತೀರಿ, ನಾವು ಅದನ್ನು ಕೇಳ್ಕೋಬೇಕು, ಅದನ್ನು ಹಾಕಬೇಕು. ಮತ್ತೆ ಅದರ ಹಿಂದಿರುವಂಥ ಮರ್ಮವನ್ನ ಇಟ್ಟುಕೊಂಡು ನಾವೇನಾದರೂ ವಿಶೇಷವಾಗಿ ಮಾತಾಡಿದರೆ ನೀವೇ ಯಾರು ಎದ್ರು ಯಾರನ್ನ ಎತ್ತು ಕಟ್ತೀರಿ, ಒಬ್ಬರ ಮೇಲೆ ಒಬ್ಬರನ್ನ ಎತ್ತು ಕಟ್ತೀರಿ, ಎಲ್ಲ ಹಾಳು ಮಾಡ್ತೀರಿ, ಹಂಗೆ ಹಿಂಗೆ ಲಾಂಗು ಲಸ್ಕು ಅಂತ ನಮ್ಮ ಮೇಲೆ ರೋಪು. ಇದನ್ನು ನೋಡಿ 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 78 ವರ್ಷ ಕಳೆದಿದೆ ಸ್ವತಂತ್ರ ಭಾರತದಲ್ಲಿ. ಪತ್ರಕರ್ತರಿಗೂ ಅವರದೇ ಆದಂಥ ಒಂದು ವಿವೇಚನಾಶೀಲತೆ ಇದೆ, ಅವರದೇ ಆದಂಥ ಒಂದು ತರ್ಕ ಅಂತಿದೆ, ಅವರದೇ ಆದಂಥ ಸೂಕ್ಷ್ಮತೆ ಅಂತಿದೆ. ನೀವು ಭ್ರಷ್ಟಾಚಾರ ಮಾಡಿದ್ರು, ಅಲ್ಲಿ ಸಿಕ್ಕಾಕೊಂಡ್ರು, ದಾಖಲೆ ಪ್ರಕಾರ ಸಿಕ್ಕಿದ್ರು, ನಾವೇನು ಮಾಡಿಲ್ಲ, ಇದೆಲ್ಲ ವಿರೋಧ ಪಕ್ಷದವರ ಒಂದು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ಬಿಟ್ರು ಮುಗಿದೋಯ್ತು. ಅದನ್ನು ಕೇಳ್ಕೊಂಡು ನಾವು ಬಂದಿಲ್ಲಿ ಬರಬೇಕು, ಮಾತಾಡಬೇಕು, ಇಲ್ಲ ತೋರಿಸ್ಬೇಕು. ಇಂಥ ಒಂದು ಸ್ಥಿತಿಯಲ್ಲಿ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗು ಎಂಥ ಠಕ್ಕ ಮೀಟಿಂಗು, ಎಂಥ ಒಂದು ಈ ಮಾಧ್ಯಮದವರ ಕಣ್ಣೊರೆಸುವ ಮೀಟಿಂಗು. ಅದಕ್ಕಿಂತ ಮುಖ್ಯವಾಗಿ ಈಗ ಚಳಿಗಾಲದ ಅಧಿವೇಶನ ಏನು ಬರ್ತಾ ಇದೆ, ಈ JDS BJPಯವರು ಕತ್ತಿ ಮಸ್ಕೊಂಡು ಕಾಯ್ತಾ ಇದ್ದಾರೆ. ಅವರಿಗಿವು ರಚನಾತ್ಮಕವಾದಂಥ ಒಂದು ಅಜೆಂಡಾ ಇಟ್ಕೊಂಡು, ವಿಷಯವನ್ನ ಇಟ್ಕೊಂಡು, ಪ್ರಶ್ನೆಗಳನ್ನ ಇಟ್ಕೊಂಡು ಸದನದಲ್ಲಿ ಒಂದು ತಾರ್ಕಿಕವಾದ ನೆಲೆಯಲ್ಲಿ ವಾದ ಮಂಡಿಸುವ ಅಥವಾ ಆಡಳಿತ ಪಕ್ಷದ ಕತ್ತು ಕುತ್ತಿಗೆ ಹಿಡಿದು ಮಾತಾಡುವಂತ ತಾಕತ್ತಿನ ಯಾವ ರಾಜಕೀಯ ಧುರೀಣರೂ ಇಲ್ಲ. ಒಬ್ಬರಿದ್ರಲ್ಲ HD Kumaraswamy, ಅವರು ಸೆಂಟ್ರಲ್ಗೆ ಹೋಗಿ ಆಯ್ತು. ಇಲ್ಲಿ ಇನ್ಯಾರಿದ್ದಾರೆ? ದುಡ್ಡು, ಕಾಸು, ವ್ಯವಹಾರ, ಬಂಗ್ಲೆ, ತಮ್ಮ ತಮ್ಮ ಚಟಗಳು, ಇಂಥದ್ದನ್ನ ಮಾಡಿಕೊಂಡೇ ಕರ್ನಾಟಕದ ಜನರ ಕಣ್ಣೊರಿಸುವ ತಂತ್ರ. ಕೊನೆಗೆ ಒಂದು ಆಯುಧ ಇದೆ, ಹಿಂದುತ್ವ. ಅವರು ಹಿಂದುತ್ವ, ರಾಮ, ಕೃಷ್ಣ, ನಮ್ಮ ಸನಾತನ ಧರ್ಮವನ್ನ ಕಾಲಡಿಗಾಕಿ ಹೊಸೆತಾ ಇದ್ದಾರೆ. ಜಾತ್ಯತೀತ ದೇಶ ಅಂತ ಹೇಳ್ತಾ ಜಾತಿ ಹೆಸರಿನಲ್ಲಿ ಇಡೀ ಸಮಾಜವನ್ನ ನಿರ್ನಾಮ ಮಾಡ್ತಾ ಇದ್ದಾರೆ. ಇವರು ಹಿಂದೂ, ಹಿಂದುತ್ವ, ಸನಾತನ ಧರ್ಮ ಅಂತ ಹೇಳಿ ನಮ್ಮ ತಲೆಗೆ ಹೂವನ್ನಿಟ್ಟು ಎಣ್ಣೆ ಹಾಕ್ತಾ ಇದ್ದಾರೆ ಈ ಬಿಜೆಪಿಯವರು. ಅದೇ ವ್ಯವಹಾರ, ಭ್ರಷ್ಟಾಚಾರ, ಆಸ್ತಿ ಕಬಳಿಕೆ, ಅಧಿಕಾರ ರಾಜಕಾರಣ ಅಂತ ಬಂದ್ರೆ ಎರಡೂ ದೋಣಿಗಳು ಒಂದೇ, ಅಣ್ತಂದಿಕ್ಕಳು, ಸಹೋದರರು, ಗಳಸ್ಯ ಕಂಠಸ್ಯ. ಪಬ್ಲಿಕ್ ಅಲ್ಲಿ ಮೈಕ್ ಎದುರು ಮಾತ್ರ ಆ ಮೈಕಾಸುರರು, ಏನು ಡೌಟೇ ಇಲ್ಲ ಅದರಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವಂತ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಧಿವೇಶನದವರೆಗೆ ಏನು, ಅಧಿವೇಶನದ ನಂತರ ಏನು? ಏನೀಗ ಅಧಿಕಾರದ ಶೇರಿಂಗು, ಆಣೆ ಪ್ರಮಾಣ, ತಲೆ ಮೇಲೆ ಕೈ ಇಟ್ಟದ್ದು ಎಲ್ಲ ಮುಗಿದು ಯಥಾಸ್ಥಿತಿ. 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳು, DK Shivakumar DCM, KPCC ಅಧ್ಯಕ್ಷರು. ಅಧಿವೇಶನ ಆಯ್ತು, ಬಜೆಟ್ ಅಧಿವೇಶನ ಆಗಲಿ, ಇನ್ನು ಎಲ್ಲ ಯಥಾಸ್ಥಿತಿ ಅನ್ನುವಂಥ ಈ ಸಿದ್ದರಾಮಯ್ಯನವರ ಮಾತಿನ ಒಂದು ಮರ್ಮವನ್ನ ನಾವು ನಂಬ್ಕೋಬೇಕೇನು? ಆ ಥರ ಇದೆಯೇ ಪರಿಸ್ಥಿತಿ? ಅದಿದ್ರೆ ನಿನ್ನೆ DK Suresh ಯಾಕೆ ದಿಢೀರಂತ ದೆಹಲಿಗೆ ಹೋಗ್ತಾರೆ? ಎರಡು ಸುತ್ತಿನ ಮಾತುಕತೆ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ಮಧ್ಯೆ ಕರ್ನಾಟಕಕ್ಕೆ ಸಂಬಂಧಪಟ್ಟು ಈಗಾಗಲೇ ಯಾಕೆ ಆಗಿದೆ? Please wait, I will call you ಅಂತ ಯಾಕೆ ಮೆಸೇಜ್ ಮಾಡ್ತಾರೆ ರಾಹುಲ್ ಗಾಂಧಿ? ಸೋನಿಯಾ ಗಾಂಧಿ ಅವರು ದಿಢೀರಂತ ದೆಹಲಿಗೆ ಯಾಕೆ ಬಂದು ಕೂತ್ಕೊಳ್ತಾರೆ? ಪ್ರಿಯಾಂಕಾ ಖರ್ಗೆ ಯಾಕೆ ದೆಹಲಿಗೆ ಹೋಗಿ ದಿಢೀರಂತ ಸಂದೇಶ ತಂದು DK Shivakumar ಮತ್ತು ಸಿದ್ದರಾಮಯ್ಯನವರು ಕೊಡ್ತಾರೆ? DK Shivakumar ಮನೆಗೆ ಪ್ರಿಯಾಂಕಾ ಖರ್ಗೆ ಹೋದು ಬಂದ ನಂತರ ತಾನೇ ಸಿದ್ದರಾಮಯ್ಯನವ್ರ ಬಣದಲ್ಲಿ ಸಿಕ್ಕಾಪಟ್ಟೆ ಆಸ್ಫೋಟಕಕಾರಿಯಾದಂಥ ಬೆಳವಣಿಗೆ ಆದದ್ದು. ಸಿದ್ದರಾಮಯ್ಯನವರು ಎಲ್ಲ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಆಪ್ತರೊಟ್ಟಿಗೆ ಮೀಟಿಂಗ್ ಮಾಡಿದ್ದು. ಯಾವ ಕಾರಣಕ್ಕೂ DK ಶಿವಕುಮಾರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಬಾರ್ದು, ಪರಮೇಶ್ವರ ಆದ್ರೂ ತೊಂದರೆ ಇಲ್ಲ, ನಾನು ಇಳಿತೇನೆ ಬೇಕಾದ್ರೆ ಅನ್ನುವಂಥ ಹುಂಕರಿಕೆ ಆದದ್ದು ಎಲ್ಲಿಂದ?
ಇವೆಲ್ಲವನ್ನ ನೋಡಿದಾಗ್ಲೂ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಅವರ ಆರ್ಟಿಫಿಷಿಯಲ್ ಆದ ನಗು, ಇಡ್ಲಿ ವಡೆ, ಉಪ್ಪಿಟ್ಟು ನಂಬಿಡ್ಬೇಕಾ? ಇಲ್ಲ. ಅದರ ಹಿಂದೆ ಪಕ್ಕಾ ಪಕ್ಕಾ ಒಂದು ಸೂತ್ರ ಸಂಧಾನ ಇದೆ. ಹೈಕಮಾಂಡ್ ಈಗಾಗಲೇ DK Shivakumar ಅವರಿಗೆ ಸಂದೇಶವನ್ನ ಕೊಟ್ಟು ಕಳಿಸಿದೆ. ಈಗ ಸದ್ಯದಲ್ಲಿ ನೀವು ತಟಸ್ಥವಾಗಿರಿ, ಏನು ಮಾಡಬೇಕು ಅದು ನಮಗೆ ಗೊತ್ತಿದೆ, ನಾವು ಮಾಡ್ತೇವೆ. ಹಾಗಾದ್ರೆ ಅದು ಏನು? ಬ್ರೇಕ್ಫಾಸ್ಟ್ ಮೀಟಿಂಗಿನ ಹಿಂದಿರುವಂತ ಸತ್ಯ ಏನು? ಸೂತ್ರ ಸಂಧಾನ ಏನು? DKಶಿ ಅವರ ಮುಖ್ಯಮಂತ್ರಿಯ ಕನಸು, ಅದರ ಕಥೆ ಏನು? ಇವೆಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನೋಡಿ, point number 1, breakfast meeting high command ಸೂತ್ರದಂತೆ ಆಗಿದೆ. ಸಿದ್ದರಾಮಯ್ಯನವ್ರಿಗೂ ಫೋನ್ ಮಾಡಿ ಹೇಳಿದ್ದಾರೆ, DKಶಿ ಅವ್ರಿಗೂ ಫೋನ್ ಮಾಡಿ ಹೇಳಿದ್ದಾರೆ. ನಮ್ಮ ಆಡಳಿತ ಮತ್ತು ರಾಜಕೀಯ ಎಷ್ಟು ಹೊಲಸಿನ ಮಟ್ಟಕ್ಕೆ ಬಂದಿದೆ, ಎಷ್ಟು ಮಾನ ಮರ್ಯಾದೆಯ ಎಲ್ಲ ಬೌಂಡ್ರಿಗಳನ್ನು ದಾಟಿದೆ ಅಂತಂದ್ರೆ, ಈ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳೇ ಹೇಳ್ತಾರೆ ಮಾಧ್ಯಮಕ್ಕೆ, ಹೈಕಮಾಂಡಿಂದ ಫೋನ್ ಬಂದಿತ್ತು, ನೀವಿಬ್ರು ಒಂದಾಗಿ ಚರ್ಚಿಸಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ. ಎಂಥದ್ದು ಇದೆಲ್ಲ! ಒಂದು ರಾಜ್ಯ 136 ಜನರನ್ನ ಕೊಟ್ಟು ಸುಭದ್ರ ಸರ್ಕಾರವನ್ನ ಮಾಡಿ, ಸುಭಿಕ್ಷ ಆಡಳಿತ ಮಾಡಿ, ಕೇಂದ್ರದಲ್ಲಿ BJP ಇದ್ರೂ ತೊಂದರೆ ಇಲ್ಲ, ನಿಮ್ಮ ಅಧಿಕಾರಕ್ಕೆ ಯಾವ ಲೆವೆಲ್ಲಿನ ಹುಮ್ಮಸ್ಸು ಮತ್ತು ಪ್ರಭಾವ ಸಂಖ್ಯಾಬಲ ಕೊಟ್ಟಿದ್ದೇವೆ ಅಂತಂದ್ರೆ ಕೇಂದ್ರದವರ ಕುತ್ತಿಗೆ ಹಿಡಿದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗುವುದನ್ನು ತಪ್ಪಿಸಿ ಮತ್ತು ನ್ಯಾಯಸಮ್ಮತವಾಗಿ ಬರುವಂತ ಎಲ್ಲ ಯೋಜನೆಗಳು, ಸೌಲಭ್ಯಗಳನ್ನು ತನ್ನಿ, ರಾಜ್ಯದಲ್ಲಿ ಒಂದು ಅದ್ಭುತವಾದ ಅಧಿಕಾರ ಕೊಡಿ. ಯಾಕೆಂದ್ರೆ BJಪಿಯವರ ಆಡಳಿತ ನೋಡಿ ರೋಸಿ ಹೋಗಿದ್ದೇವೆ ಅನ್ನುವ ಮಟ್ಟಕ್ಕೆ ಬಂದು ಜನ ನಿಮಗೆ ಅಧಿಕಾರವನ್ನ ಕೊಟ್ಟರು. ಅದು ಯಾವ ಮಟ್ಟದಲ್ಲಿ ಕೊಟ್ಟರು ಅಂತಂದ್ರೆ ಅಷ್ಟು ಸುಭದ್ರ ಸರ್ಕಾರ. ಆದ್ರೆ ನೀವೇನ್ ಮಾಡಿದ್ರಿ? ಹಿಂದೂ ಮುಸ್ಲಿಮನ್ನು ಒಡೆದಾಕಿದ್ರಿ, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ತಂದ್ರಿ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರವನ್ನ ಈ ಶಾಂತಿಯ ತೋಟ ಶಾಂತಿಯ ತೋಟ ಅಂತ ಹೇಳ್ತೇನೆ, ಅಶಾಂತಿಯ ಹಾಳುಬಿದ್ದೋದ ತೋಟವನ್ನ ಮಾಡಿದ್ರಿ, ಸಂಪೂರ್ಣವಾಗಿ ನಿಶಕ್ತೀಕರಣ ಮಾಡಿದ್ರಿ, ದಿವಾಳಿ ಆಯ್ತು, ಅನುದಾನ ಇಲ್ಲ, ಅನುಶಾಸನ ಇಲ್ಲ, ಕಾಯ್ದೆ ಕಾನೂನಿನ ನೆಲೆಯಂತೂ ಸಂಪೂರ್ಣ ಕುಸಿದೋಗಿದೆ, ಅಭಿವೃದ್ಧಿ ಗೋವಿಂದ. ಯಾವುದೇ ರೀತಿಯಲ್ಲೂ ಒಂದು ಸಕ್ರಿಯವಾದಂಥ ಸರ್ಕಾರವನ್ನ 2.5 ವರ್ಷದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಗರಣಗಳು, ಕೋರ್ಟು, ಕಚೇರಿ, ಜಾಮೀನು ಇದೇ ಆಗೋಯ್ತು ಬಿಟ್ರೆ ಇನ್ನೇನೂ ಆಗಿಲ್ಲ ಅಂತ. ಅಂತ ಸಂದರ್ಭದಲ್ಲಿ ಈಗ ಕುರ್ಚಿ ಕದನ, ಹಾಗಾದ್ರೆ ಇಲ್ಲಿವರೆಗೆ ಹೈಕಮಾಂಡ್ ದಬ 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 ಅಂತ ಅದು ನೇರವಾಗಿ ಒಂದು ತೀರ್ಮಾನ ತಗೊಂಡು ಮುಗಿಸ್ಬಿಡ್ತಾ ಇತ್ತು. ಅದು ಹಾಗಿಲ್ಲ ಈ ಸರಿ. ಇವರೇ ಹುಟ್ಟು ಹಾಕಿದಂತ ರಾಜಕಾರಣವೇ ಅವರ ಕುತ್ತಿಗೆಗೆ ಸುತ್ತಕೊಂಡಿದೆ. ಇಲ್ಲಿ ಮುಟ್ಟಿದ್ರೆ ಒಕ್ಕಲಿಗರು ಎದ್ದು ಬೀಳ್ತಾರೆ, ಒಕ್ಕಲಿಗರನ್ನ ಮುಟ್ಟಿದ್ರೆ ಇಲ್ಲಿ ಅಹಿಂದ ಎದ್ದು ಬೀಳುತ್ತೆ. ಇಂಥ ಪರಿಸ್ಥಿತಿ, ನೂಲಿನ ಹಗ್ಗದ ಮೇಲಿನ ನಡಿಗೆ. ಆದ್ರಿಂದ ಏನು, ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಹೊರಗಡೆಯ ಯಾವುದೇ ರೀತಿಯಲ್ಲೂ ಒಡಕಿದೆ ಅಂತ ತೋರಿಸ್ಕೋಬೇಡಿ. 8ನೇ ತಾರೀಕಿಂದ ಆರಂಭ ಆಗುವಂತ ಚಳಿಗಾಲದ ಅಧಿವೇಶನದಲ್ಲಿ ಎದುರುಗಡೆ ಪ್ರತಿಪಕ್ಷದವರು ಮುಗಿಬೀಳ್ತಾರಲ್ಲ, ಇದೇ ವಿಷಯ ಇಟ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಳ್ಳಿ, ನಾವು ಒಗ್ಗಟ್ಟಾಗಿದ್ದೇವೆ ಅಂತ ಒಂದು ಪೋಸ್ಟ್ ಕೊಡಿ, ಒಂದು ಫೋಟೋ ತೆಗೆಸ್ಕೊಳ್ಳಿ, ಒಂದು ಪ್ರೆಸ್ ಮೀಟ್ ಮಾಡಿ, ಉಳಿದದ್ದನ್ನ ನಮಗ್ ಬಿಡಿ. ಹಾಗಾದ್ರೆ ಏನಾಗಿದೆ ಸೆಂಟ್ರಲ್ ಅಲ್ಲಿ, ಏನಾಗ್ತಾ ಇದೆ? ಒಂದು ಮಾತನ್ನ ಕೊಟ್ಟೇ ಇಲ್ಲ ನಾನು ಅನ್ನುವಂಥ ಸಿದ್ದರಾಮಯ್ಯನವರ ಮಾತು ಸತ್ಯವೇ ಆಗಿದ್ರೆ ಇಲ್ಲಿಯವರೆಗೆ ಹೈಕಮಾಂಡ್ DKಶಿ ಅವರನ್ನ ಸಹಿಸ್ಕೊಳ್ತಿರ್ಲಿಲ್ಲ, ಅವರನ್ನ ಕಟ್ ಮಾಡಿ ಬಿಸಾಡ್ತಾ ಇದ್ರು. ಹಿಂದೆಲ್ಲ ಮಾಡಿದ್ದಾರೆ ಅದನ್ನ. ಪೈಲಟ್ ವಿಷಯದಲ್ಲಿ ಏನಾಗಿತ್ತು ನಿಮ್ಗೆ ಗೊತ್ತಿದೆ. ಆದರೆ ಕೊಟ್ಟ ಮಾತು ಸತ್ಯ. ಅದಕ್ಕಾಗೇನೆ DKಶಿ ಅವರು ಇಟ್ಟ ಹೆಜ್ಜೆಯೂ ಸರಿಯಾಗಿದೆ. ಈಕೆಗೆ ಅದಕ್ಕಾಗಿ DKಶಿ ಅವರಿಗೆ please wait, I will call you. Sonia Gandhi ಅವರ ಇಂದ ಪರೋಕ್ಷ ಮೆಸೇಜು, ಎರಡೆರಡು ಬಾರಿ ಸೋನಿಯಾ ಗಾಂಧಿ ಅವರು ಮಾತು ಕೊಟ್ಟಿದ್ದಾರೆ. ಆದ್ರಿಂದ ಸೋನಿಯಾ ಗಾಂಧಿ ಅವರಿಂದಲೇ ಮಾತ್ರ ನನಗೆ ನ್ಯಾಯ ಸಿಗತ್ತೆ ಅನ್ನುವಂಥ ಭರವಸೆ DK ಬ್ರದರ್ಸ್ಗೆ. ಹಾಗಾಗಿಯೇ ಹೈಕಮಾಂಡ್ ಏನ್ ಮಾಡಿತ್ತು, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಪಬ್ಲಿಕ್ ಅಲ್ಲಿ ಒಂದು ಇಮೇಜ್ ಹಾಳಾಗ್ತಾ ಇದೆ, ಅದನ್ನು ಮೊದಲು ಸರಿ ಮಾಡಿಸಿ, ನಂಬರ್ 1. ಎರಡನೇದು, ನೀವು ನೀವು ಮಾತಾಡ್ಕೊಳ್ಳಿ, ನಿಮ್ಮ ಪಟಾಲಂ ಮಾತಾಡೋದು ಬೇಡ. ಥರ್ಡ್ ಮ್ಯಾನ್ ಎಂಟ್ರಿ ಯಾಕೆ ಕೊಡ್ತೀರಿ? ಅವರ ಬಾಯಿ ಮುಚ್ಚಿಸಿ, ನೀವಿಬ್ರು ಒಟ್ಟಾಗಿದ್ದೇವೆ ಅಂತ ಒಂದು ಸಂದೇಶ ಕೊಡಿ. ಅಧಿವೇಶನವನ್ನ ಸಂಪೂರ್ಣವಾಗಿ ಸಶಕ್ತವಾಗಿ ಮುಗಿಸಿ, ಆ ನಂತರ ನಾವು ಏನು ಮಾಡಬೇಕೋ ಅದನ್ನ ನಾವು ಮಾಡ್ತೇವೆ. ಆದ್ರಿಂದಲೇ ಈ ನಿಧಾನಗತಿಯ ಮುಂದೂಡುವ ತಂತ್ರವನ್ನ ಹೈಕಮಾಂಡ್ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಎರಡೂ ಬಣ ಅತ್ಯಂತ ಆಕ್ರೋಶಿತವಾಗಿದೆ. ಅದಕ್ಕೆ ಸ್ವಾಮೀಜಿಗಳು ಬೇರೆ ಎಂಟ್ರಿ ಆಗಿದ್ದಾರೆ. ಸಿದ್ದರಾಮಯ್ಯನವರು ಇಳಿಸಿದ್ರೆ ಕಾಂಗ್ರೆಸ್ಸಿನ ಯಾವುದೇ ಅಭ್ಯರ್ಥಿ ನಿಂತರೂ ಅಹಿಂದನ ಒಟ್ಟಾಗಿ ನಾವು ಅವರನ್ನು ಸೋಲಿಸ್ತೇವೆ, ಕಾಂಗ್ರೆಸ್ ಅನ್ನ ಕಿತ್ತು ಒಗೆತೇವೆ ಅಂತ ಅಹಿಂದ ಮುಂದೆ ಬಂದು ನಿಂತಿದೆ. ಸ್ವಾಮೀಜಿಗಳು ಅದಕ್ಕೆ ಬಲ ತುಂಬ್ತಾ ಇದ್ದಾರೆ. ಈ ಕಡೆ ನಾವು ಮೊದಲ ಬಾರಿಗೆ ನಿಮ್ಮನ್ನ ನಂಬಿ DKಶಿ ಅವರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅನ್ನೋದನ್ನ ನಂಬಿ ನಾವು ಓಟ್ ಹಾಕಿದ್ದೇವೆ. ನೋ, 30 ವರ್ಷದ ಹಿಂದೆ ಏನು ದೇವೇಗೌಡರನ್ನ ಕೆಳಗೆ ಹಾಕಬೇಕು ಅಂತ ಏನು ಹೊರಟಂತ ಪ್ರಕರಣ ಇತ್ತು, ಅದನ್ನ ರಿಪೀಟ್ ಮಾಡ್ತೇವೆ ನೆನ್ಪಿಡಿ ಅಂತ ಇವರು ಹುಂಕರಿಸ್ತಾ ಇದ್ದಾರೆ. ಹಾಗಾಗಿ ಈಗ ಕೈ ಹಾಕಿದ್ರೆ ಸಿದ್ದರಾಮಯ್ಯನವರನ್ನ ಇಳಿಸುವ, DK ಶಿವಕುಮಾರನ್ನ ಏರಿಸುವ ಕೆಲಸವನ್ನ ಈಗ ಮಾಡಿದ್ರೆ ಪರಿಸ್ಥಿತಿ ಕೆಡ್ತದೆ.
ಎಲ್ಲಿವರೆಗೆ ಹೋಗ್ಬೋದು ಅದು? ಅಮಿತ್ ಶಾ, ಫಡ್ನವೀಸು, ಸಾವಂತು, ಇಲ್ಲಿ ಲೋಕಲ್ಲು, ಇವರೆಲ್ಲರೂ ಏನು ತರಾತುರಿಯಾಗಿ ಏನಾಗತ್ತೆ, ನಾವು ನಮ್ಮದನ್ನು ಎಲ್ಲಿಡ್ಬೋದು ಅಂತ ಕಾಯ್ತಾ ಇದ್ದಾರಲ್ಲ. ಒಂದೊಮ್ಮೆ ಸರ್ಕಾರವೇ ಬಿದ್ದೋದ್ರೆ, DKಶಿ ಅವರು ನಾವೇನಾದ್ರು ಸಿದ್ದರಾಮಯ್ಯನ ಪರವಾಗಿ ನಿಲ್ತೇವೆ ಅಂತ ತೋರಿಸ್ಕೊಂಡ್ರೆ, DKಶಿ ಸ್ಪ್ಲಿಟ್ ಆದ್ರೆ, DKಶಿ ಮನಸ್ಸು ಈಗಾಗ್ಲೇನೆ ಹಾಲಿಗೆ ಹುಳಿ ಹಿಂಡದಂಗ ಆಗ್ತಾ ಇದೆ, ಅದು ಒಡೆದು ಹೋಗಿದೆ. ಅದನ್ನೀಗ ಸರಿಪಡಿಸುವ ಕೆಲಸ ಬ್ರೇಕ್ಫಾಸ್ಟ್ ಮೀಟಿಂಗು. DKಶಿಯನ್ನ ಕಳ್ಕೊಳ್ಳಿಕ್ಕೆ ಕಾಂಗ್ರೆಸ್ ಯಾವ ಕಾರಣಕ್ಕೂ ರೆಡಿ ಇಲ್ಲ. ಅದರ ಅರ್ಥ ಸಿದ್ದರಾಮಯ್ಯನವರನ್ನ ಕಿತ್ತು ಬಿಸಾಡ್ತೇವೆ ಅಂತ ಯಾರೂ ಭಾವಿಸಬೇಡಿ, ಅದಕ್ಕೂ ರೆಡಿ ಇಲ್ಲ. ಇದೆರಡನ್ನೂ ಈಗ ತೂಗಿಸ್ಬೇಕಾಗಿದೆ. ಈಗ ಬಿಸಿ ವಾತಾವರಣ ಬಹಳ ಹೀಟ್ ಆಗ್ಬಿಟ್ಟಿದೆ, ಬಹಳ ಆಕ್ರೋಶಗಳು ಎರಡೂ ಕಡೆ, ಸ್ವಾಮೀಜಿಗಳು ಬೇರೆ ಎಂಟ್ರಿ ಆಗಿದ್ದಾರೆ. ಆದ್ರಿಂದ ಈಗ ಒಂದು ಸರಿ ಬೀಸು ದೊಣ್ಣೆಯನ್ನು ತಪ್ಪಿಸ್ಕೊಂಡು ಇದೆಲ್ಲ ಶಮನ ಆಗುವಲ್ಲಿವರೆಗೆ ಕಾದು, ಆಮೇಲೆ ಒಂದಿನ ನಾವು ಸಿದ್ದರಾಮಯ್ಯನವರ ಮನಸ್ಸನ್ನ ಒಲಿಸಿ ನಾವು ಹೆಜ್ಜೆ ಇಡ್ತೇವೆ ಅನ್ನುವಂಥ ಸಂದೇಶವನ್ನ DK ಶಿವಕುಮಾರ್ಗೆ ನಿನ್ನೆ ರಾತ್ರಿಯೇ ಬಂದಿದೆ. ದೆಹಲಿ ಮೂಲ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. DK Suresh ಹೋಗಿದ್ದಾರೆ, ಅಲ್ಲಿ ಮಾತಾಡಿದ್ದಾರೆ. ಈಗ ಸಂಡೇ ಆದಿತ್ಯವಾರ, ಇವತ್ತು ನಾಳೆ ಮೀಟಿಂಗ್ ಇಲ್ಲ ಬಹುತೇಕ ಹಾಗೆ ಹೇಳ್ತಾ ಇದೆ ಮೂಲಗಳು. ಆದರೂ ನಾಳೆ ಸಂಡೇ ಏನಾದರೂ ಸೋನಿಯಾ ಗಾಂಧಿ ಅವರು ಎಂಟ್ರಿ ಆಗುವ ಸಾಧ್ಯತೆಯನ್ನು ತಳ್ಳಿ ಹಾಕುವಾಗಿಲ್ಲ. ಆದರೆ ಇನ್ನೊಂದು ಬಲವಾದ ಮೂಲ ಹೇಳುವ ಪ್ರಕಾರ ಅಧಿವೇಶನವನ್ನು ಸುಂದರವಾಗಿ, ಶಕ್ತವಾಗಿ, ಒಗ್ಗಟ್ಟಾಗಿ ಮಾಡಿ ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅದರ ಮೊದಲ ಹಂತ. ಅವ್ರ ಮೀಟಿಂಗಲ್ಲಿ, ಪ್ರೆಸ್ ಮೀಟಲ್ಲಿ ಏನೆಲ್ಲ ಹೇಳಿದ್ದಾರೋ ಅದೆಲ್ಲವೂ ಶತ ಬೊಗಳೆ ಅನ್ನೋದು ಇನ್ನು ಕೆಲವೇ ಗಂಟೆಗಳಲ್ಲೋ ಕೆಲವೇ ದಿನಗಳಲ್ಲೋ ನಿಮ್ಗೆ ಅರ್ಥ ಆಗುತ್ತೆ. ಅದರ ಬಗ್ಗೆ ನೋ ಡೌಟ್. ಇದು ಹುತ್ತದ ಮೇಲೆ ಕಟ್ಟಿದ ಮನೆ, ಇದು ಉರುಳದೇ ಇದು, ಅದರಲ್ಲಿ ನೋ ಡೌಟ್. ಆದ್ರೆ ತೇಪೆ ಹಾಕಿದ್ದಾರೆ ಒಂದು ಇರ್ಲಿ. ಅಧಿವೇಶನವನ್ನ ಮುಗಿಸಿ ಸಾಧ್ಯವಾದ್ರೆ ಒಂದು ಬಜೆಟ್ ಅನ್ನು ಮುಗಿಸ್ಬಿಡ್ಲಿ ಸಿದ್ದರಾಮಯ್ಯನವರು. ಈ ಸಂದೇಶ DKಗೆ ಬಂದಿರೋದ್ರಿಂದಲೇ DK ಅವರು ನಿನ್ನೆ ಏನ್ ಹೇಳಿದ್ರು, ನನಗೆ ಅವಸರ ಇಲ್ಲ, ಈಗಲೇ ನಾಳೆ ಬೆಳಗ್ಗೆನೇ ಆಗ್ಬೇಕು ಅಂತಿಲ್ಲ, ಕಾಯ್ಲಿಕ್ಕೆ ಸಿದ್ಧವಾಗಿದ್ದೇನೆ, ಆದ್ರೆ ನಂಬಿಕೆ ಜಗತ್ತಿನ ಬಹಳ ದೊಡ್ಡ ಶಕ್ತಿ ಯಾವುದು ಅಂದ್ರೆ ಅದು ನಂಬಿಕೆ ಅನ್ನುವಂಥ ಮಾತನ್ನು ಆಡಿದ್ರಲ್ಲ. ಕಾಯ್ಲಿಕ್ಕೆ ರೆಡಿ ಇದ್ದೇನೆ ನಾನು, ಅದರ ಅರ್ಥವೇನು? ಒಂದೋ ಎರಡು ತಿಂಗಳ ಮುಂದೆ ಹೋಗ್ಬೋದು, ಈ ಪರಿಸ್ಥಿತಿ ಎಲ್ಲ ಸ್ವಲ್ಪ ತಣ್ಣಗಾಗಲಿ, ಆವಾಗ ನಿಧಾನವಾಗಿ DK Shivakumar ಅಷ್ಟೊತ್ತಿಗೆ ಏನು ಸಿದ್ದರಾಮಯ್ಯನವರ ಏನು ಮಹಾಕನಸಿದೆಯಲ್ಲ, ದೇವರಾಜ ಅರಸು ಅವರ ಬ್ರೇಕ್ ಮಾಡಬೇಕು ಅವರ ಆಡಳಿತ ಅವಧಿಯ ಆ ಒಂದು ರಿಮಾರ್ಕೆಬಲ್ ಅವಧಿಯನ್ನ, ಆವಾಗ ಅದು ಕೂಡ ಅವರು ಮುರಿದಾಗ ಆಗತ್ತೆ. ಅಲ್ಲಿಗೆ ಅವರಿಗೆ ಮನವೊಲಿಸೋಣ, ಪರಿಸ್ಥಿತಿ ತಿಳಿಗೊಳಿಸ್ತೇವೆ, ನಿಮ್ಮನ್ನ CM ಮಾಡೋದು ಖಚಿತ. ಸ್ವಲ್ಪ wait, please wait, I will call you. ನಾವು ಆ ಕಾಲನ್ನು ತಗೊಳ್ತೇವೆ, ಸ್ವಲ್ಪ ವೇಟ್ ಮಾಡಿ. ಈ ಸಂದೇಶ ಬಂದಿದ್ರಿಂದಲೇ ಈ ಪ್ಯಾಚಪ್ಪಿನ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ DK Shivakumar ಬಂದಿರೋದು. DK Shivakumar ಖಚಿತವಾಗಿ ಹೈಕಮಾಂಡ್ ಭರವಸೆಯನ್ನ ಕೊಟ್ಟಿದೆ, ನಿಮಗೆ ಅನ್ಯಾಯ ಆಗ್ಲಿಕ್ಕೆ ಬಿಡುವುದಿಲ್ಲ, ಕೊಟ್ಟ ಮಾತು ನೆನಪಿದೆ, ಅದನ್ನ ನಾವು ನಡ್ಸ್ಕೊಳ್ತೇವೆ. ಆದ್ರೆ ಈಗ ಪರಿಸ್ಥಿತಿ ನೋಡಿ, ಬಿಹಾರದ ಎಲೆಕ್ಷನ್ನಿನ ಪರಿಣಾಮ, ಆಮೇಲೆ ಸಿದ್ದರಾಮಯ್ಯನವರ ಬಣ ಈಗ ಬಹಳ ಅಗ್ರೆಸಿವ್ ಆಗಿದೆ. ಇಲ್ಲಿವರೆಗಿನ 25 ಮಂತ್ರಿಗಳಲ್ಲಿ ನಮ್ಮ ಅಹಿಂದಕ್ಕೆ ಸಿಕ್ಕಿದ್ದು ಕೇವಲ 5 ಮಂತ್ರಿ ಸ್ಥಾನ. ಆದ್ರಿಂದ ಈ ಸಿದ್ದರಾಮಯ್ಯನವರನ್ನ ಈಗ ನಮಗೆ ಇರುವ ಅವಕಾಶವನ್ನ ನಾವು ಕಳ್ಕೊಳ್ಳಿಕ್ಕೆ ರೆಡಿ ಇಲ್ಲ, ಕಾಂಗ್ರೆಸ್ ಅನ್ನೇ ನಾವು ತಿರಸ್ಕಾರ ಮಾಡ್ತೇವೆ ನೀವು ಅವರನ್ನು ಇಳಿಸಿದ್ರೆ ಅನ್ನುವಂಥ ಮಟ್ಟಕ್ಕೆ ಅದೇನಿದೆ, ಅದರಿಂದ ಸ್ವಲ್ಪ ಅದು ಶಮನಗೊಳ್ಳಲಿ, ನೀವೊಂದು ಚೂರು ನಮಗೆ ಸಹಕಾರ ಮಾಡಿ, ನಾವು ಖಂಡಿತವಾಗಿಯೂ ನಿಮಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ತೇವೆ, ಅದರ ಸ್ಟ್ರಾಟಜಿ ನಾವು ಮಾಡ್ತೇವೆ, ನಮಗೆ ಬಿಟ್ಟು ಬಿಡಿ. ಈ ಮಾತನ್ನೇ ಅವರಿಗೆ ಕೊಟ್ಟಿರೋದ್ರಿಂದ ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಂದಿದ್ದಾರೆ, ಒಟ್ಟಾಗಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಏನು ಗಳಸ್ಯ ಕಂಠಸ್ಯ ಬಾಯಿ ಬಾಯಿ ಅನ್ನುವಂಥದ್ದು ಏನೂ ಅಲ್ಲಿ ಇರಲಿಲ್ಲ. ಏಕ್ ಮಾರ್ ದೋ ತುಕಡ ಮಾಡಲಿಕ್ಕೆ DK Shivakumar ready ಇಲ್ಲ. ಇಲ್ಲಿಯವರೆಗಿನ ಈ ಬೆಳವಣಿಗೆಗೆ ಒಂದು ಸೂತ್ರ ಸಂಧಾನ, ತಾತ್ಕಾಲಿಕವಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್, ಕದನಕ್ಕೆ ಒಂದು ಸಣ್ಣ ಬ್ರೇಕ್, ಒಂದು ಸಣ್ಣ ಬ್ರೇಕಿನ ನಂತರ ಮತ್ತೆ ನಾವು ಬರ್ತೇವೆ ಅನ್ನುವ ಹಾಗೆ ನಮ್ಮದೇ ಮಾಧ್ಯಮದ ಭಾಷೆಯನ್ನ ಅವರು ಸೂತ್ರವಾಗಿ ಸ್ವೀಕರಿಸಿದ್ದಾರೆ ಅನ್ನುವಲ್ಲಿಗೆ DK Shivakumar ಕದನವನ್ನ ವಿರಾಮಗೊಳಿಸಿಲ್ಲ, ಅಥವಾ DK ಮತ್ತು ಸಿದ್ದು ಬಣದ ಮಧ್ಯೆ ಒಂದು ಭಯಂಕರ ಸ್ನೇಹ ಸಂಬಂಧ ಏರ್ಪಟ್ಟೋಗಿದೆ ಅನ್ನುವಂಥ ಯಾವುದೂ ಮಾತು ಚಾಲ್ತಿಗೆ ಬಂದಿಲ್ಲ. ಕದನ ಮುಂದುವರೆದಿದೆ, ಆದರೆ ಇನ್ನು ಮುಂದೆ ಅದು ಬಹಿರಂಗ ಕದನ ಆಗೋದಿಲ್ಲ, ಅಂತರಂಗದ ಕದನ. ಇಬ್ಬರು ಹೇಳುತ್ತಾ ಇರುವುದೇನು, ಹೈಕಮಾಂಡ್ ಹೇಳಿದಾಗ ನಾವು ಕೇಳ್ತೇವೆ, ಹೈಕಮಾಂಡ್ ಹೇಳಿದಾಗ ನಾವು ಕೇಳ್ತೇವೆ, ಹೈಕಮಾಂಡ್ ಹೇಳಿದೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾ ಇದ್ದೇವೆ, ಹೈಕಮಾಂಡ್ ಹೇಳಿದೆ ಇಡ್ಲಿ ವಡ ತಿನ್ನಿ ಅಂತ ಹೇಳ್ತಾ ತಿಂತಾ ಇದ್ದೇವೆ, ಹೈಕಮಾಂಡ್ ಹೇಳಿದೆ ಉಪ್ಪಿಟ್ಟು ತಿನ್ನಿ ಅಂತ ಹೇಳ್ತಾ ಇದೆ ತಿಂತಾ ಇದ್ದೇವೆ, ಅದರ ನಂತರ ಚಾ ಕುಡಿದು ಪ್ರೆಸ್ ಮೀಟ್ ಮಾಡಿ ಅಂತ ಹೇಳಿದೆ, ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ, ಅದರ ನಂತರ ಯಥಾಚ ಪ್ರಕಾರ ನನ್ನ ಚೆಕಪ್ಗೆ ಹೋಗ್ಬೇಕು, ನಾನು ಅಪೋಲೋಕ್ಕೆ ಹೋಗ್ತಾ ಇದ್ದೇನೆ. ಈ ರೀತಿಯ ಮೀಟಿಂಗ್ ಇದು.
ನಾವು ಬೇಕೂಫುಗಳು. ವೋಟ್ ಹಾಕುವಾಗ ಮಾತ್ರ ನಾವು ಪ್ರಜಾತಂತ್ರದ ಯಜಮಾನರು, ಸೂತ್ರಧಾರರು. ಆಮೇಲೆ ನಾವೆಲ್ಲ ಮಂಗಗಳೇ. ಅವ್ರು ಮಾಡಿದ್ದನ್ನೆಲ್ಲ ನೋಡ್ಕೊಳ್ತಾ, ಅವ್ರು ತಿನ್ಸಿದ್ದೆಲ್ಲ ತಿನ್ಸ್ಕೊಳ್ತಾ, ಅವ್ರ ತಲೆ ಮೇಲೆ ಹಾಕಿದ್ದೆಲ್ಲ ಸುರಿಸ್ಕೊಳ್ತಾ, ಅಯ್ಯೋ ದೇವರೇ ಅಂತ ಹೇಳ್ತಾ ಮತ್ತೊಂದು ಎಲೆಕ್ಷನ್ವರೆಗೆ ಕಾಯುವುದಷ್ಟೇ ನಮ್ಮ ಕೆಲಸ ಹೊರತು ನಮಗೆ ಯಾವುದೂ ಅಧಿಕಾರ ಇಲ್ಲ. DKಶಿ, DK Suresh ಹೈಕಮಾಂಡಿನ ಒಂದು ಭರವಸೆಯ ಮೇರೆಗೆ ಒಂದು ತಾತ್ಕಾಲಿಕ ವಿರಾಮವನ್ನ, ಅಲ್ಪ ವಿರಾಮವನ್ನ ಕೊಟ್ಟಿದ್ದಾರೆಯೇ ಹೊರತು ಇದು ಒಂದು 2 ತಿಂಗಳ 3 ತಿಂಗಳದ ಅವಧಿ. ಸೆಷನ್ ಒಂದು ಮುಂದುವರೆದು ಸಾಧ್ಯವಾದರೆ ಬಜೆಟ್ ಅಧಿವೇಶನ, ಆಮೇಲೆ ಸಿದ್ದರಾಮಯ್ಯನವರನ್ನು ನಾವು ನಯನಾಜೂಕನಿಂದಲೇ ಸದ್ದಿಲ್ಲದೆ ಮದ್ದರೆತೇವೆ. ನೀವು ಅಲ್ಲಿಯವರೆಗೆ ಸ್ವಲ್ಪ ತಾಳ್ಮೆಯಿಂದಿರಿ ಅನ್ನುವಲ್ಲಿಗೆ ಬ್ರೇಕ್ಫಾಸ್ಟ್ ಮೀಟಿಂಗು ಕೆಲಸ ಮಾಡಿದೆ, ವರ್ಕೌಟ್ ಆಗಿದೆ ಅಂತ ನಾವು ನೀವು ಭಾವಿಸಬಹುದು. ನಮಸ್ತೆ.